ಇವತ್ತಿನ ದಿವಸ ಪತ್ರಿಕೆದ ಉದ್ದೇಶ ಏನಪ್ಪ ಅಂದರೆ, ನಾವೇನು ಮಾರ್ಚ್ನಲ್ಲಿ ರೈತರು ದೊಡ್ಡ ಆಂದೋಲನ ಏನು ಮಾಡಿದ್ವಿ, ಜಿಲ್ಲಾಧಿಕಾರಿ ಆಫೀಸ್ ಎದುರುಗಡೆ 100-200 ಎತ್ತಿನ ಗಾಡಿ, ಟ್ರ್ಯಾಕ್ಟರ್, ಇಡೀ ರಾತ್ರಿ ಹಗಲು 2-3 ದಿವಸ ಹತ್ತಾರು ಸಾವಿರ ಜನ ರೈತರು ತಗೊಂಡೇನು ಒಂದು ದೊಡ್ಡ ಆಂದೋಲನ ಏನು ಮಾಡಿದ್ವಿ. ಅದ್ರ ಪ್ರಯುಕ್ತ ಸರ್ಕಾರ ಏನಿತ್ತಪ್ಪ ಅಂದ್ರೆ ಇನ್ಶೂರೆನ್ಸ್ ಕೊಡಬೇಕು ಅಂತಕ್ಕಂಥದ್ದು, ಬೆಳೆ ಪರಿಹಾರ ಕೊಡಬೇಕು, ತೊಗರಿ ನೆಟೆ ಹೋಗಿರ್ತಕ್ಕಂಥದ್ದು ಪರಿಹಾರ ಕೊಡಬೇಕು, ಹೀಗೆ ಇತ್ಯಾದಿ ಕೆಲವು 3-4 ಅಂಶಗಳಿಂದ ದೊಡ್ಡ ಹೋರಾಟ ಮಾಡಿದ್ವಿ. ಆ ಹೋರಾಟದ ಪ್ರಯುಕ್ತ ಸರ್ಕಾರ ಮುಖ್ಯಮಂತ್ರಿಗಳು ಕರೆಸಿ ನಮ್ಮನ್ನು ಇನ್ಶೂರೆನ್ಸ್ ಮೂಲಕ ವಿಮೆ ಕಂಪನಿಯಿಂದ 667 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ರು. 667 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ ಮಾರ್ಚ್ನಲ್ಲಿ ಇಲ್ಲಿವರೆಗೂ ಒಂದು ದುಡ್ಡು ಕೂಡ ರೈತನ ಖಾತೆಗೆ ಜಮಾ ಆಗಿಲ್ಲ. ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ತಾ ಇದ್ದೇನೆ, ತಾವು ಹಾಕಿರ್ತಕ್ಕಂಥ ಹಣ ಇಲ್ಲಿವರೆಗೆ ಬಿಟ್ಟಿಲ್ಲ ಅಥವಾ ಗೊತ್ತೂ ಆಗ್ತಾ ಇಲ್ಲ. 2 ತಿಂಗಳ ಮ್ಯಾಲಾಯಿತು, ಮತ್ತು ಕೊಡ್ತಿರೋ ಇಲ್ಲ ಅಂತ ಪ್ರಶ್ನೆ ಇದೆ. ಹಾಗಾಗಿ ನಂದು ಉದ್ದೇಶ ಏನಪ್ಪ ಅಂದರೆ, ಈಗ ಒಂದು ವೇಳೆ ನೀವು ಹವಾಮಾನ ವರದಿ, ಈ ವರ್ಷ ಹವಾಮಾನ ಜೂನ್ ಫಸ್ಟ್ ವೀಕ್ನಲ್ಲೇ ಮಳೆ ಇದೆ ಚೆನ್ನಾಗಿ ಅಂತಕ್ಕಂಥದ್ದು ಖುಷಿ ಇದೆ. ರೈತರು ಬಿತ್ತನೆ ಮಾಡ್ತಕ್ಕಂಥ ಸಮಯ ಅದ. ಅತಿವೃಷ್ಟಿ ಅನಾವೃಷ್ಟಿಯಿಂದ ಹಾಳಾಗಿರ್ತಕ್ಕಂಥದ್ದು, ನೆಟೆ ರೋಗದಿಂದ ಹಾಳಾಗಿರ್ತಕ್ಕಂಥ ತೊಗರಿ ಬೆಲೆ ಇಲ್ಲ, ತೊಗರಿಗೆ ಬೆಲೆ ಇಲ್ಲ, ರೈತ ಕಂಗಾಲಾಗಿದ್ದಾನೆ. ಎಷ್ಟೋ ಜನ ರೈತರು ಆತ್ಮಹತ್ಯೆ ಕೂಡ ಮಾಡ್ಕೊಂಡಿದ್ದನ್ನು ನೀವು ನೋಡಿದಿರಿ, ಸರ್ಕಾರ ಗಮನಕ್ಕಿದೆ. ಇಟ್ಟೆಲ್ಲ ಇಟ್ಕೊಂಡು ಕೂಡ ನಮ್ಮ ಹಣನ, ನಮ್ಮ ವಿಮೆ, ನಾವು ಕಟ್ಟಿರ್ತಕ್ಕಂಥ ವಿಮೆನೇ ಇನ್ಶೂರೆನ್ಸ್ ಮೂಲಕ ನಮಗೆ ಕೊಡಬೇಕಂತಕ್ಕಂಥ ನೀವು ಕೊಡ್ತಾ ಇಲ್ಲ. ಇದನ್ನು ಬರೀ ರೆಕಮೆಂಡ್ ಮಾಡಿದ್ರಿ, ಸರ್ಕಾರದಿಂದ ಏನು ಕೊಟ್ಟಿಲ್ಲ, ಸರ್ಕಾರ ಒಂದು ನಯಾ ಪೈಸೆನೂ ಕೊಟ್ಟಿಲ್ಲ ರೈತರಿಗೆ, ಅದಕ್ಕೆ ಯಾರ್ದೂ ಸಹಕಾರ ಮಾಡಿಲ್ಲ. ಹಾಗಾಗಿ ಇದ ರೈತರ ಬಗ್ಗೆ ಯಾವ ಪಕ್ಷನೂ ಚಕಾರ ಎತ್ತಾ ಇಲ್ಲ. ಅದು ಕಾಂಗ್ರೆಸ್ ಅಷ್ಟೇ ಅಲ್ಲ, BJP ದಳನೂ ಕೂಡ ಇದ್ರ ಬಗ್ಗೆ ವಿಚಾರ ಮಾಡ್ತಾ ಇಲ್ಲ. ಯಾಕೋ ಏನೋ ಅಂತಕ್ಕಂಥ ಪ್ರಶ್ನೆ. ಆವಾಗ ನಾವು ಇವಾಗ ನಿಂಬಲ್ಲಿ ಬಂದು ಕೇಳ್ತಾ ಇದ್ದೀವಿ, ನೀವು ಚುನಾವಣೆ ಬಂದಾಗ ಮನಿ ಮನಿ ಬಂದು ಮನಿ ಮನಿ ಬಂದು ನಮ್ಗೆ ಓಟ್ ಹಾಕ್ರಿ, ನಾವು ಕೆಲಸ ಮಾಡ್ತೇವೆ, ಕೆಲಸ ಎಲ್ಲೋಯ್ತು ಕೆಲಸನೇ ಮಾಡೋದು? ಯಾವುದೇ ಪಕ್ಷ ಇರಲಿ, ಈ ಥರ ಯಾಕೆ ನೀವು ಧೋಕಾಬಾಜಿ ಮಾಡ್ತಾ ಇದ್ದೀರಿ ಪಕ್ಷದವರು ಅಂತಕ್ಕಂಥ ಪ್ರಶ್ನೆ. ಅದಕ್ಕಾಗಿ ಒಂದು ದಿನದ ಸಾಂಕೇತಿಕ ಧರಣಿಯನ್ನು ಜಗತ್ವರತ ಬಸವೇಶ್ವರ ಮೂರ್ತಿ ಎದುರುಗಡೆ ಸೋಮವಾರ ದಿನ 10 ಗಂಟೆಯಿಂದ 5 ಗಂಟೆಗೆ ದೊಡ್ಡ ಪ್ರಮಾಣ ಒಂದು ದಿನದ ಸಾಂಕೇತಿಕ ಧರಣಿ ಇದೆ. ಆ ಧರಣಿಯ ಮೂಲಕ ಅಂದರೆ ರೈತರಿಗೆ ಸಿಗತಕ್ಕಂಥ ಇನ್ಶೂರೆನ್ಸ್ ಸಿಗಬೇಕು. ಅದಲ್ಲದೆ ಇಂಥ ಕಷ್ಟ ಕಾಲದಲ್ಲಿ ಏನದ ಉಚಿತವಾಗಿ ರಸಗೊಬ್ಬರ ಮತ್ತು ಬೀಜಗಳು ಸರ್ಕಾರ ಉಚಿತವಾಗಿ ಕೊಡಬೇಕಂತಕ್ಕಂಥ ಈ ವಿನಂತಿ ಮೂಲಕ ಏನದ ಪತ್ರಿಕಾಗೋಷ್ಠಿ ಮಾಡಿದೆ. ಪತ್ರಿಕಾಗೋಷ್ಠಿಯಲ್ಲಿ ಹಿರಿಯ ಮುಖಂಡರಾದಂಥ ಅಶೋಕ್ ಕುಮಾರ್ ಇದ್ದಾರೆ, ನಮ್ಮ ಸೇಡಂ ತಾಲೂಕಾ ಅಧ್ಯಕ್ಷರಾದಂಥ ದೊಡ್ಡಪ್ಪರು ಇದ್ದಾರೆ, ಅದೇ ರೀತಿ ರೈತ ಮುಖಂಡರು ಸಮಾಜ ಸೇವಕರಾದಂಥ ಶಿವಾನಂದ ಮಠಪತಿ ಇದ್ದಾರೆ. ಈ ನಿಮ್ಮ ಮೀಡಿಯಾ ಮೂಲಕ ರೈತರಿಗೆ ಗೊತ್ತಾಗಲಿ, ಇದನ್ನು ಹೆಚ್ಚಿನ ಸಂಖ್ಯೆ ರೈತರು ಕೂಡ ಸೋಮವಾರ ದಿನ ಅಲ್ಲಿ ಬರಲಿ ಅಂತಕ್ಕಂಥದ್ದು ನನ್ನ ವಿನಂತಿ ಇದೆ. ಧನ್ಯವಾದ.